ನಮಸ್ಕಾರ ಫ್ರೆಂಡ್ಸ್, ಯಾನ್ ಎಲ್ಲ ಕಾಂಡೆ ಪಿದಾನಿ. ಇನಿ ಕಾಲು ಬುಡ್ದು ಪುನ ಬೆಸ್ಟ್ ಫ್ರೆಂಡ್ ರಾಣಿನ. ರಾಣಿ, ಇನಿ ಕಾಲು ಬುಡ್ದು ಬೋನ್ಲ ಎಲ್ಲ ಕಾಂಡೆ ಎಂಚ ಅನ್ಸುಂದು ನಿಕ್? ಕಾಲು ಮುಂದೆ ಕಲೋ ಕಲೋ ಎಲ್ಲ ಪೋಪ ಎಂಕುಲು ನಿನ್ನ ಫ್ರೆಂಡ್ ಪೋಪೋಲ್ ರಾಣಿ ಏನ ವಿಷಯ ಪನ್ಪ? ಹಾಂ, ಎಲ್ಲ ಕಾಂಡೆ ಪೋಪ ನಮ್ಮ ಏನು ಅನ್ಪಕ ಮುಳ್ಳಿನ ಒಂಜಿ ಅಡ್ಡ ಆತು ನಿಂಕರಿಗೆ ಮುಕ್ಕುದು ಒಂದು ಪಾತ್ರೆ ಕುಲ್ವ ಬೈಯಡ್ಬೇಕ. ರಾಣಿ ರಾಣಿ ಪೋಯ್ ಇಂಚ ಎಲ್ಲೆ ಪೋನು ಮಸ್ತ್ ಬೇಜಾರಾದುಂಡು, ದಾವುಡು ಸಾಕಾದುಂಡು, ಸಿಕ್ಕಾಪಟ್ಟೆ ಸಿಕ್ಕೆ ಮಸ್ತ್ ಕಪ್ಪಾತೆ ಕೂಡ ಕಪ್ಪೆ ಒಲ್ಲೆ ಕೂಡ ಕಪ್ಪಾತು ಅಂಚ ಸಾಕಾತನು ಸುಸ್ತಾತನು. ರಾಣಿ ಒಂದು ಕೋಣೆ ಇರ್ಪಡ ತೂತರ್ಪಡು ಅಂಚ ಎಲ್ಲ ಕಾಂಡೆ ಬಿದಾನಿ ಸೋಮವಾರ ಎಂಚ ಪೂನಂಗ್ ಗೊತ್ತಿಜ್ಜಿ. ಈ ದಿನಾಂಡು ಊರು ಬತ್ತದು ಕೆಲವು ದಿನ ಪದ್ದೆರಡು ದಿನ ಮುಟ್ಟ ಅಂಡು ಊರು. ಏಯ್ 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 ಲಗ ಬಾ. ಮಾತಾಡಲ್ಲ. ನೀ ಸೋಮವಾರ ಎಂಕುಲು ಬಿದಾಡಿಯ ಬೆಳಗಾಂಗು ಬಿದಾಡ ಬಿದಾಡಗನೆ ಚಳಿ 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 ಒಂದು ಬಿದಾಡಗನೆ ಬ್ರೇಕ್ ಬ್ರೇಕ್ ಕಟ್ಟಾಂಡ ಅಂಚಾದು ತುಲೆ ಬ್ರೇಕ್ ಇಜ್ಜಿ ಅವೇ ಕಟ್ಟಾಂಡು. ಕಾಂಡೆ ಕಾಂಡೆ ಏಳರ ಪ್ರಾಬ್ಲಮ್ ರಾಣಿ ಮತ್ತೆ ಬೈಕ್ ರಾಣಿ ಕಟ್ಟಾಂಡ್ ಗ್ಯಾರೇಜ್ ಮಲ್ಪುಡಿ ಬಾರಿ ಬ್ರೇಕ್ ಸೇಫ್ಟಿ ಗಾಡಿ ರಿಪೇರಿ ಆಂಡ್ ಮಲ್ತ ಬ್ರೇಕ್ ಬುಡ್ಪಾಯೆರ್ ಸಂತೆ ಅಡ್ಡೆಡೆ ಆರ್ ಎನ್ನ ಬುಡದಿಲ್ಲ ತಿತ್ತೇರು ಅವೆ ಪೂರ ಒಂತ ಮಲ್ಪಾದ್ ಕೊರಿಯೆರ್ ಪಟ್ಟ ರಪ್ಪಕ್ಕ ನೂತ್ತೈದು ರೂಪಾಯಿ ಆಂಡ್ ಖರ್ಚು ತೊಂದರೆ ಇಜ್ಜಿ. ಗಾಡಿ ಹೊರ ಸೆಟ್ ಆಂಡ ಯಾವ ಫ್ಯೂಲ್ ಒಂಜಿ ಪಾಂಡ ಟೆನ್ಷನ್ ಪೋಪುಂಡು. ಫ್ಯೂಲ್ ಪಾಡ್ರೆ ಪೋಯೆ ಅಲ್ಲಿ ಅಲ್ಲಿ ಇದಿಲ್ಲ ಏನಂದ್ರೆ ಮಿಷಿನ್ ಚಾಲು ಆಗಿಲ್ಲ ಇನ್ನು ಅರ್ಧ ಗಂಟೆ ಅಂದ್ರೆ ಅದಕ್ಕೆ ಬೇಡ ಹೊಸ ಅಂತ. ರಾಣಿ ಆರಾಮಿದ್ದಾಳೆ, ಕಂಫರ್ಟೇಬಲ್. ಸ್ವಲ್ಪ ಕಿರಿಕಿರಿ ಮಾಡ್ತಿದ್ಲು ಹೈವೇ ಮುಟ್ಟ. ಆಮೇಲೆ ಗಾಡಿ ಫ್ಯೂಲ್ ಫುಲ್ ಮಾಡಿದೆ. ಗಾಡಿ ರನ್ನಿಂಗ್ ಫೋರ್ ಏಯ್ಟಿ ಫೈವ್ ಅಂದರೆ four seventy seventy four seventy ಇತ್ತು. ನೋಡುವ ಬೆಳಗ್ಗೆ ಹೋಗುವಾಗ ಎಷ್ಟು ಅಂದರೆ thirty four thousand four seventy running ಆಗಿದೆ. ಈಗ ಹೊರಟು ನೋಡೋಣ. ಫುಲ್ಲು ಏಳ್ನೂರು ರೂಪಾಯಿ ಫುಲ್ ಹಾಕಿದೆ, ಎರಡು ಲೀಟ್ರ್ ಎಕ್ಸ್ಟ್ರಾ ಇಟ್ಕೊಂಡೆ. ಓಕೆ, ಸಿಗ್ತೇನೆ ಮತ್ತೆ, ಲೇಟ್ ಆಯಿತು ತುಂಬ. ಒಂಬತ್ತು ಹತ್ತು ಆಯಿತು, ನಮ್ಮೂರ ಟೀಚರ್ ಈಗ ಒಂಬತ್ತು ಹತ್ತಕ್ಕೆ. ರಾಣಿ ಸ್ವಲ್ಪ ರೈಟ್ ಸೈಡ್ ಬಂದಿದೆ.
ಹೋಗ್ತಿದ್ದೀವಿ ಈಗ. ಒಂಬತ್ತು ಹತ್ತಾಯ್ತು, ಪೆಟ್ರೋಲ್ ಫುಲ್ ಆಗಿದೆ. ಎಲ್ಲ ಸ್ಟಾಪ್ ಮಾಡ್ಬೇಕೀಗ. ಮತ್ತೆ ಕುಂದಾಪುರ ಹೈವೇಲಿ ನಿಲ್ಲಿಸಿದ್ವಿ ಗಾಡಿ ಸ್ವಲ್ಪ ಒಂದು ಐದು ನಿಮಿಷ ಎಷ್ಟು ಬೇಕಲ್ಲ. ಭಾಳ ಕಷ್ಟ ಆಗ್ತದೆ. ನಿಮಿಷ ಒಂಬತ್ತು ಹದಿನೈದು ಆಯ್ತು, ಹೊರಡ್ಬೇಕು. ಗಾಡಿಗೂ ಸ್ವಲ್ಪ ಕೂಲ್ ಆಗ್ಬೇಕಲ್ಲ. ಹೈವೇದಲ್ಲಿ ಇದ್ದೀವಿ. ಮರವಂತೆ ಬೀಚ್ ಹೋಗ್ತೀವಿ. ರಾಣಿ ಫುಲ್ ಬಿಸಿ ಆಗ್ತಿದೆ. ಏ ರಾಣಿ, ನಿಲ್ಲಿಸಿ. ಭಟ್ಕಳ ಭಟ್ಕಳ ಕ್ರಾಸ್ ಆದ್ವಿ. ಭಟ್ಕಳ ಕ್ರಾಸ್ ಆಯ್ತು. ಈಗ ರಾಣಿ ಕೂತಿದ್ದಾರೆ ಆರಾಮ್. ಟೈಮ್ ಸುಮಾರು ಹತ್ತುವರೆ, ಹತ್ತುವರೆ ಅಲ್ಲ ಮಾರ, ಹನ್ನೊಂದುವರೆ, ಹನ್ನೊಂದುವರೆ ಭಟ್ಕಳದಲ್ಲಿದ್ದೀವಿ. ರೀಚ್ ಆಗ್ಬೋದು ಬೇಗ. ಇನ್ನು ಎರಡ್ ನೂರ ಎಪ್ಪತ್ನಾಲ್ಕು ಕಿಲೋಮೀಟರ್ ಇದೆ ಮನೆಗೆ. ಫೈವ್ ಅವರ್ಸ್ ಹೋಗ್ತಿದ್ರೆ ಸೆವೆನ್ ಅವರ್ಸ್ ಹೋಗ್ತಿದೆ. ನಾನು ನೋಡಿದ್ರೆ ಒಂದೇ ಲೈನ್ ಏಳು ಗಂಟೆ ಘಾಟ್ ಇರ್ಬೇಕಲ್ಲ, ಹಾಗಾಗಿ ಸಿಗೋಣ ಮುಂದೆ. ಆ, ಇನ್ನು ಒಂದು ಆರು ಕಿಲೋಮೀಟರ್ ಬೇಕಷ್ಟೇ. ಈಗ ಒಂದು ಹತ್ತು ನಿಮಿಷ ಸ್ಟಾಪ್ ಮಾಡಿದ್ವಿ. ರಾಣಿ ಕುಂತಿದ್ದಾಳೆ, ಹಿಂಗೆ ಬಾಯಿ ತೆಗೆದು ಕುಂತಿದ್ದಾಳೆ, ಆರಾಮಿದ್ದಾಳೆ, ಏನು ಟೆನ್ಷನ್ ಇಲ್ಲ. ಗಾಡಿ ಸ್ವಲ್ಪ ಕೂಲ್ ಆಗಲಿ ಅಂತ ಕೂಲ್ ಆಗಿದೆ ಅದರ ಮಟ್ಟಿಗೆ. ಇಲ್ಲಿ ಈಗ ಬಾ ಇಂಚ ಬಾ. ಕುಮಟಾ ಹತ್ರ ಹತ್ರ ಆದ್ವಿ, ಇನ್ನೊಂದು ಹತ್ತು ಕಿಲೋಮೀಟರ್ ಬೇಕು. ಪೆಟ್ರೋಲ್ ಫುಲ್ ಮಾಡಿದೆ ಮತ್ತೆ ತ್ರೀ ಟ್ವೆಂಟಿ ನೂರ ಇಪ್ಪತ್ತು ರೂಪಾಯಿದು ಪೆಟ್ರೋಲ್ ಹಾಕಿದೆ. ಸುಮ್ಮನೆ ರಿಸ್ಕ್ ಬೇಡ ಅಂತ ಎರಡು ಲೀಟರ್ ಕ್ಯಾರಿ ಮಾಡಿದ್ದೇನೆ. ರಾಣಿ ಆರಾಮಿದ್ದಾಳೆ, ಟೆನ್ಷನ್ ಇಲ್ಲ. ಆ, ಬಿಸಿಲು ಕಮ್ಮಿ ಇದೆ ಇವತ್ತು, ಹಾಗಾಗಿ ಒಳ್ಳೇದಾಗ್ತದೆ. ನಿಮಿಷ ಇಲ್ಲಿ ನಿಂತಿದ್ದೆ ಇಲ್ಲಿ ಗೋಕರ್ಣ ಕ್ರಾಸ್ಗೆ. ಮಳೆ ಒಂದು ಬರ್ತಿದೆ ಮಾರೆ. ರಾಣಿ ಸ್ವಲ್ಪ ಆರಾಮಿದ್ಲು. ಮೋಡ ಮಳೆ ಒಂದು ಸಿಕ್ಕಾಪಟ್ಟೆ. ಸರಿ, ಸಿಗೋಣ ಮುಂದೆ. ರಾಣಿ ನಿಂತಿದೆ ಅಲ್ಲಿ. ರಾಣಿ ನಾನು ಮಳೆ ಬರ್ತಿದೆ, ಪಟ್ಟ ಹೊರಡ್ಬೇಕು, ಅದೇ ರಿಸ್ಕ್ ಸಿಕ್ಕಾಪಟ್ಟೆ. ಮುಂದೆ ಸಿಗೋಣ. ಯಾಣ ರೋಡಲ್ಲಿ ಇದ್ವಿ. ರಾಣಿ ಏ ಕುಲ್ವವ ಎಮ್ಮೆ ಹಿಂಗ್ ನೋಡಿತಂದ್ರೆ ಇದ್ದಾಳೆ.
ಈಗ ಯಾನ ರೋಡಲ್ಲಿ ಟೈಮ್ ಒಂದೂವರೆ ಆಯ್ತು. ಆ ಕಾಲು ನೋವು ಮಾರ್ರೆ, ರಾಣಿ ಕಾಲು ಹಿಚ್ಕಿ ಹಿಚ್ಕಿ ಮುಂದೆ ನೋಡುವ. ಯಾನ ರೋಡು ಮುಗೀತು ಕಂಪ್ಲೀಟ್. ಯಲ್ಲಾಪುರ ರೋಡಿಗೆ ಬಂದಿದ್ವಿ, ಅಂದರೆ ಅರಂಬೈಲ್. ಈಗ ಟೈಮು ಎರಡಾಯಿತು. ರಾಣಿ ಬಿಸ್ಕೆಟ್ ತಿಂದ್ಲು ಒಂದು ಪ್ಯಾಕೆಟ್, ತೊಂದರೆ ಇಲ್ಲ. ಈಗ ಸಮಥಿಂಗ್ ಆರು ಗಂಟೆ ಊಟ ಟಚ್ ಆಗ್ಬೋದು. ಇನ್ನು ಸಮಥಿಂಗ್ ಒನ್ ಸೆವೆಂಟಿ ಇರ್ಬೋದು. ಹೊಡಿತೀನಿ ಪಟ ಪಟ. ಗಾಡಿ ಸ್ವಲ್ಪ ಕೂಲ್ ಮಾಡಿ. ನನ್ನ ಹೊಟ್ಟೆಗೆ ಏನಿಲ್ಲ. ಒಂದು ಗಾಡಿಗೆ ಎಂಟ್ರಿ ಆದ್ವಿ. ಇದು ಬಾಳೆ ಬಾಳೆ ಅನ್ನೋದು ಏನೋ ಊರು ಹೆಸರು ಬರ್ತದೆ. ಗಂಟೆ ಏನಾಯ್ತು, ನಾಲ್ಕು ಆಯ್ತು. ಒಂದು ಟೂ ಅವರ್ಸ್ ಜರ್ನಿ ಅಷ್ಟೇ, ಒಂದು ನೂರು ಕಿಲೋಮೀಟರ್ ಇರ್ಬೇಕಷ್ಟೇ. ಮುಂದೆ ಸಿಗ್ತೀನಿ. ಮಾಡೋಕ್ಕೆ ಅಷ್ಟಾಗಲ್ಲ, ತೊಂದರೆ ಇಲ್ಲ. ರಾಣಿ ಮಳೆ ಸಿಕ್ಕಾಪಟ್ಟೆ ಇದೆ, ಹಂಗಾಗಿ ಪ್ರಾಬ್ಲಮ್ ಪ್ರಾಬ್ಲಮ್ ಏನಿಲ್ಲ. ಸ್ವಲ್ಪ ಕಂಟಿನ್ಯೂ ಮಳೆ ಬಂದರೆ ಪ್ರಾಬ್ಲಮ್ಮೇ. ಒಳ್ಳೇದಾಯ್ತಲ್ಲ, ತಂಪಿದೆ, ಆರಾಮ್ ಬಂದಿಲ್ಲ ಗಾಡಿ, ಏನ್ ಕಿರಿಕಿರಿಲ್ಲ. ಸ್ವಲ್ಪ ಮಳೆಗೆ ಪ್ರಾಬ್ಲಮ್. ಅಯ್ಯೋ ಗಾಡಿ ನೋಡಿ ನೋಡಿ ಇಷ್ಟು ಲಗೇಜ್ ಇತ್ತು. ಇಲ್ಲ, ಇದು ಅಮ್ಮ ತಗೊಂಬಂದಿದ್ದು, ಅಮ್ಮ ಬಂದರು. ಯಾವುದೇ ಬ್ಲಾಗ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ಮಳೆ ಫುಲ್ ಸುಸ್ತಾಗಿತ್ತು. ಏಳುವರೆ ಗಂಟೆ ಹೆಚ್ಚದೆ, ಬ್ಲಾಗ್ ಮಾಡೋಕ್ಕೆ ಆಗಿಲ್ಲ. ಬ್ಲಾಗ್ ಬಿಡಿ, ಮೊಬೈಲ್ ಉಳಿದಿದ್ದು ಪುಣ್ಯ, ಹಂಗಾಗಿದೆ. ಹಾಯ್ ಫ್ರೆಂಡ್ಸ್, ನಮಸ್ಕಾರ. ತೋಜೊಂಜ ನನಗೆ ತೋಜೊಂಜಿಗೆ ಬರಡೆ ಇಲ್ಲ ಮೂರು ಬ ಬಲ ಕುಲು ಹಾಂ ಕುಲ್ಲು ಮಾರಜಿ ಹಾಂ ಒಂಜಿ ಅಜ್ಜಿ ಪಟ್ಲೆ ಉಮಿಲ್ ಇದನ್ನ ರಾತ್ರಿ ಎನ್ನ ಕೇರ್ಪುಡು ಇತ್ತೆ ಉಮಿಲ್ ಕೆರ್ಜಿಂದ ವಿಷಯ. ಫ್ರೆಂಡ್ಸ್, ಮೊನ್ನೆ ನಾನು ರಾಣಿ ಭಾರಿ ಭಂಗ ಪಟ್ಟೆವು. ಕಾಣ್ತಿಲ್ಲ ಅನಿಸ್ತದೆ ನಿಮಗೆ. ಲೈಟ್ ಚೇಂಜ್ ಮಾಡೋಣ. ಒನ್ ಟೂ ತ್ರೀ ಕಮಾನ್. ಈಗ ನೋಡಿ ಮಜಾ. ಮೊನ್ನೆ ನೈಟ್, ಮೊನ್ನೆ ನೈಟ್ ಅಲ್ಲ, ಸೋಮವಾರ ಭಾಳ ಭಾಳ ಬೆಳಗಾವಿಯಿಂದ ಇಲ್ಲಿ ಬರೋಕ್ಕೆ ಕಷ್ಟ ಅಲ್ಲ, ಒಂಥರ ಸಾಹಸ ಪಟ್ಟೆವು ನೋಡಿ. ಆತಾ ರಾಣಿ, ಭಾರಿ ಸಾಹಸ. ಅಯ್ಯೋ ದೇವರೇ, ಏನು ಹೇಳಿ. ಒಂದು ಎರಡು ಕಡೆ ವಿಡಿಯೋ ಮಾಡಿದ್ದೆ, ಒಂದು ಹತ್ತು ನಿಮಿಷ ನಿಂತಿದ್ವಿ ಊಟಕ್ಕೆ.
ಎಲ್ಲಿ ಯಲ್ಲಾಪುರ್ ಸಿಟಿ ದಾಟಿ ಘಾಟ್ ಇವಾಗ ಅಂದರೆ ಯಲ್ಲಾಪುರ ಸಿಟಿ ಡೌನಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ನಮಗೆ ನಿಲ್ಬೇಕಿತ್ತು. ಹಸು ಆಗ್ತಿತ್ತು ಸಿಕ್ಕಾಪಟ್ಟೆ ಇಬ್ಬರಿಗೂ. ಮಳೆ, ಸಿಕ್ಕಾಪಟ್ಟೆ ಮಳೆ. ಆಯ್ತು ಅಂತ್ಯಾ ಉಂಟು ಮಾರಿದಿ ಇಂಚು ಬಲ ಚೂರು ಇಂಚು ಬಲ ಬ ಇಲ್ಲ ಚೂರು ಇಳಿಯೋಣಂಬೆ. ಹಾಂ, ಸಿಕ್ಕಾಪಟ್ಟೆ ಮಳೆ. ಮಳೆಯಲ್ಲಿ ಮತ್ತೆ ಏನು ಮಾಡೋದು? ಎಲ್ಲಿ ಅಂಗಡಿ ಇತ್ತು, ಅಂಗಡಿ ಹತ್ರ ನಿಂತರೆ ಬಿಡಲ್ಲಲ್ಲ. ಬಸ್ ಸ್ಟ್ಯಾಂಡ್ ಇತ್ತು, ಬಸ್ ಸ್ಟ್ಯಾಂಡ್ ಹೈಟಲ್ಲಿ ಬಸ್ ಸ್ಟ್ಯಾಂಡ್ ಇತ್ತು, ಕೆರೆ ಪಕ್ಕದಲ್ಲಿ ಯಲ್ಲಾಪುರ ಸಿಟಿ. ಹಾಂ, ಇಂಚು ಬಲ ಒಂದು ಈಡ ತೋಜೋಡು ನಾ. ಹಾಂ, ಎಲ್ಲ ಏಯ್ ಅದೇ ಗುಡ್ಡೆ ಕೆಂಪು ದಂಟೆಗಿದ್ದೆ ಗೊಬ್ಬುನೇ ಮೂಲು ವೀಡಿಯೋ ತೋಜಿ ಎಂಚ ಅಂತನ ಆ ಗೊಬ್ಬು. ಹ್ಞೂ, ನೋಡಿ ಹಿಂಗೆ ಮಾಡ್ತಿದ್ದಾರೆ. ಆಮೇಲೆ ಹಾಂ, ಆಮೇಲೆ ರಾಣಿ ಉಂಟು ಮನ್ಪಕ್ಕುಲ್ಲ ನಾರಕದ. ಹಾಂ, ಆಮೇಲೆ ಏನು ಮಾಡಿದ್ವಿ, ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಕುಂತು ಬಿಸ್ಕಿಟ್ ತಿಂದ್ವಿ. ಒಂದು ಐದಾರು ಪ್ಯಾಕೆಟ್ ಬಿಸ್ಕಿಟ್ ಇತ್ತು, ಹೊಟ್ಟೆ ಪ್ಯಾಕ್ ಮಾಡ್ಕೊಂಡ್ವಿ. ನಮ್ಗೆ ಡೌಟ್ ಬಂತು ಇನ್ನು ಮಳೆ ಬಿಡಲ್ಲ ಅಂತ. ಸೆ ನುಂಗಾತು ಮಾರ್ರೆ. ನಿತ್ಯರಿಯ ಬಿ ಶೇ ಅನ್ಸ್ಬೇಕು ಮಾರ್ರೆ. ಆಮೇಲೆ ಏನಾಯಿತು, ಊಟ ಮಾಡಿದ್ವಿ. ಅಲ್ಲಿ ವಿಡಿಯೋ ಮಾಡಿದ್ದೆ, ಬಟ್ ಯಾವುದೇ ಕೂಡ ರೆಕಾರ್ಡ್ ಆಗಿಲ್ಲ. ಅಲ್ಲಿಂದ ಎಲ್ಲಿ ನಂಗೆ ಗೋಕರ್ಣದಿಂದ ಸ್ಟಾರ್ಟ್ ಆಗಿತ್ತು ಮಳೆ, ಸಿಕ್ಕಾಪಟ್ಟೆ ಮಳೆ. ಬ್ಯಾ ನಾನು ಅಮೌಂಟೆಲ್ಲ ನಂದು ಪಾಕೆಟಲ್ಲಿ ಇಟ್ಕೊಂಡಿದ್ದೆ. ಈಗ ಮತ್ತೊಂದು ಪಾಕೆಟ್ ಇತ್ತು, ಸೈಡ್ ಬ್ಯಾಗ್ ಅಂತ. ನಂಗೆ ಗೊತ್ತೇ ಇಲ್ಲ ಅದು ಡಿಕ್ಕಿಯಲ್ಲಿ ಇಟ್ಟಿದೆ ಅಂತ, ಅರಿವೇ ಇಲ್ಲ. ಬರೀ ನಾನು ಪ್ರೆಷರ್ನಲ್ಲಿ ಗಾಡಿ ಹೊಡಿತಾನೆ ಇದ್ದೀನಿ. ಆಮೇಲೆ ನೋಡ್ರೆ ಅಮೌಂಟ್ ಎಲ್ಲ ಹಸಿ ಆಗಿಬಿಟ್ಟಿತ್ತು, ಕ್ಯಾಶ್ ಎಲ್ಲ ಹಸಿ ಆಯಿತು. ಮತ್ತು ಎಲ್ಲಿ ತಿನ್ನೋಕ್ಕೂ ಟೈಮ್ ಸಿಕ್ಕಿಲ್ಲ ನಾನು, ಮತ್ತೆ ಎಲ್ಲಿ ನಿಲ್ಸೋಕ್ಕೂ ಹೋಗಿಲ್ಲ. ಗಾಡ್ ಗ್ರೇಟ್ ಅಂತಾರೆ. ನಾನು ಸ್ವಲ್ಪ ಟ್ರಿಪ್ ಮಾಡುವಂಥ ಪ್ಲ್ಯಾನ್ ಇತ್ತು ನಂಗೆ. ವಾತಾವರಣದಿಂದ ನಾನು ಮತ್ತೆ ಲೇಟ್ ಆಯ್ತಲ್ಲ ಬೆಳಿಗ್ಗೆ ಹೊರಡುವಾಗೂ ಗಾಡಿ ಪ್ರಾಬ್ಲಮ್ ಹಾಗಂತ ಎಲ್ಲೂ ನಿಲ್ಸಕ್ಕೆ ಹೋಗಿಲ್ಲ ನಾನು ಗಾಡಿ. ಮರವಂತೆಯಲ್ಲಿ ಒಂದು ಹತ್ತು ಹದಿನೈದು ನಿಮಿಷ ಅಷ್ಟೇ. ಅದಾದಮೇಲೆ ಒಂದು ಎರಡು ಮೂರು ಕಡೆ ಸ್ಟಾಪ್ ಆಗಿದೆ ಅಷ್ಟೇ, ಮತ್ತೆಲ್ಲೂ ಸ್ಟಾಪೇ ಹಾಕಿಲ್ಲ ಜಾಸ್ತಿ. ಪಟ ಪಟ ಇನ್ನು ಗೊತ್ತಾಯ್ತು ಇನ್ನು ಕತ್ಲಾಗ್ಬೋದು ಅಂತ. ರೋಡು ಏರಿಕೆ ಇರುವಾಗ ಮತ್ತು ನಾನ್ ಸ್ಟಾಪ್ ಹೊಡೆದೆ. ಗಾಡ್ ಗ್ರೇಟು ಕಿತ್ತೂರು ರೋಡಲ್ಲಿ ಹೊಡೆದೆ. ಕಿತ್ತೂರು ಗಾಡ್ ರೋಡಲ್ಲಿ ಒಂದು ಸ್ವಲ್ಪ ಲಪಡ ಆಯಿತು. ಸೀನ್ ಏನಾಯ್ತಂದರೆ, ಸೀನು ಸಂಜೆ ಆರು ಗಂಟೆ ಆಯ್ತು, ಕತ್ಲಾಯ್ತು. ನಾನು ಏನು ಮಾಡಿದೆ, ಇನ್ನು ನನ್ನ ಬಿ ಡಿ ರೋಡ್ ಸರಿ ಆಗಲ್ಲ, ರೋಡ್ ಸರಿ ಇಲ್ಲ. ಮತ್ತು ಕಿತ್ತೂರಿಂದ ಹೋಗುವ ಅಂತ ಕಿತ್ತೂರಿಂದ ಹೊರಟೆ. ಕಿತ್ತೂರಿಂದ ಹೊರಡುವಾಗ ಸಖತ್ ರೋಡಿದೆ, ಆರಾಮಿದ್ಲು. ಇವ್ರಿಗೆ ಹೆಂಗೆ ಜನಗಳು ಕಾಣಬೇಕು, ಇಲ್ಲ ಪ್ರಾಣಿಗಳು ಕಾಣಬೇಕು, ನಾಯಿಗಳು ಕಾಣಬೇಕು, ಅವಾಗ ಕಂಫರ್ಟೇಬಲ್ ಬರ್ತದೆ. ಇದು ಹೈವೇ ಅಲ್ಲ, ಎನ್ ಎಚ್ ಫೋರ್, ಯಾವುದೇ ರೀತಿ ಗಾಡಿ ಇಲ್ಲ, ಕತ್ಲಾಯಿತು. ಒಂದೇ ಸರಿ ಮಲಗಿಬಿಟ್ಲು ಅಲ್ಲೇ ಗಾಡೀಲೇ. ಅಯ್ಯೋ ದೇವ್ರೇ, ನನಗೆ ಭಯ ಆಯಿತು ಇವ್ರು ಮಲಗಿದ್ದು ನೋಡಿದ್ರೆ. ಹಾಂ ನೋಡಿ ಹಿಂಗೆ ಮಲಗಿಬಿಟ್ಲು. ನನಗೆ ಟೆನ್ಷನ್ ಆಯ್ತು, ಈಗ ಏನು ಮಾಡೋದಂತ. ಆಮೇಲೆ ಇವಳಿಗೆ ದಡೆ ಆಗ್ತಾ ಮನೆ ಮನೆ ಬಂತು, ಸ್ವಲ್ಪ ಹೇಳು ಹಾಗೆ ರಮೇಶ್ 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 ಅಂತ ಕರ್ಕೊಂಡೆ. ಆಮೇಲೆ ಸ್ವಲ್ಪ ಬಸ್ ತೊಗೊಂಡು ಬಂದಮೇಲೆ ಒಂದು ಅಲ್ಲಿ ಹೊಲ್ಟ್ ಹೊಲ್ಟ್ ಮಾಡ್ತಾ ಬಂದ್ವಿ ಇಬ್ಬರು ಸ್ವಲ್ಪ ಸ್ವಲ್ಪ. ಈಗ ಹೇಗೂ ಬಂದ್ವಿ ಅಲ್ಲ, ಹೈವೇ ಟಚ್ ಆಗಾಯಿತು, ಮತ್ತು ಬಂದುಬಿಟ್ವಿ. ಓಕೆ, ಏಳುವರೆಗೆ ಟಚ್ ಆಯ್ತು, ಟೆನ್ ಅವರ್ಸಲ್ಲಿ ಟಚ್ ಆದ್ವಿ. ಮತ್ತು ಯಾವುದೇ ವೀಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ಭಾಳ ರಿಸ್ಕ್ ಇತ್ತು, ಮಳೆಯಲ್ಲಿ ಸಿಕ್ಕಾಕೊಂಡು ಬಿಟ್ಟಿದ್ದೆ ನಾನು. ಬಟ್ ಗಾಡ್ ಗ್ರೇಟ್, ಯಾವುದೇ ರೀತಿ ತೊಂದರೆ ಆಗಿಲ್ಲ. ಗಾಡಿನೂ ಸೇಫಾಗಿ, ರಾಣಿನೂ ಸೇಫಾಗಿ, ನಾನು ಸೇಫಾಗಿ ಆರಾಮ್ ಬಂದ್ವಿ. ಮನೆಯಲ್ಲಿ ಊಟ ಮಾಡಿ ಮಲಗಿ ನೆಕ್ಸ್ಟ್ ಡೇ ಹಂಗೆ ಹೋಗಿ ಹಂಗೆ ಚಾವು ಮಾಡಿದ್ವಿ. ಯಾವುದೇ ರೀತಿ ಗಾಡ್ ಗ್ರೇಟ್ ಅಂತಾರಲ್ಲ, ಸೇಫಾಗಿ ಬಂದ್ವಿ. ಯಾವುದೇ ರೀತಿ ಏನೂ ಎಲ್ಲೂ ನಮಗೆ ಪ್ರಾಬ್ಲಮ್ ಇಲ್ಲ. ಬಟ್ ರಿಸ್ಕ್ ಇರ್ತದೆ. ರಾಣಿ ಅಂದಮೇಲೆ ನಾಯಿ ಕರ್ಕೊಂಬರುವಾಗ ಸ್ವಲ್ಪ ಪ್ರಾಬ್ಲಮ್ ಇರ್ತದೆ. ಯಾವುದೇ ರೀತಿ ಅಂದರೆ ಟೈಮ್ ಕವರ್ ಮಾಡಬೇಕಾಗ್ತದೆ, ಜಾಸ್ತಿ ಹೊತ್ತು ಕುಂದ್ರಕ್ಕೂ ಆಗಲ್ಲ. ಬಟ್ ರಾಣಿ ಗ್ರೇಟ್, ರಾಣಿ ಗ್ರೇಟ್ ಅಂದರೆ ಗ್ರೇಟ್. ತುಂಬ ಹೆಲ್ಪ್ ಆದ್ಲು ಸಖತ್. ಎಲ್ಲರೂ ಎಲ್ಲರೂ ಇನ್ನೂ ನೋಡ್ತಿದ್ಲು ಸಖತ್. ಬಟ್ ಭಾರಿ ನನಗೆ ಸಾಥ್ ಕೊಟ್ಟಳು, ಇವಳಿಂದ ಕಾ ಸಾಧ್ಯ ಆಯ್ತು. ಮತ್ತೆ ರಾಣಿ ಅವ್ರು good ride, good girl Rani, good girl. ಇಬ್ಬರು ಜನಕ್ಕೆ ಕಚ್ಚಿದಾಳೆ ಊರಲ್ಲಿ, ಇಬ್ಬರಿಗ ಮೂರ್ಗ. ಯಾರ್ಯಾರು ಗೊತ್ತಾ ಹೇಳ್ತೀನಿ, ಕಮೆಂಟ್ ಹಾಕಿ. ಓಕೆ, ಸಿಗ್ತೇನೆ. ಈಗ ಸ್ವಲ್ಪ ಕೆಲಸ ಇದೆ ಇವಳಿಗೆ, ಇವಳಿಗೆ ಕಚ್ಚಬೇಕೀಗ, ಮಾಡಬೇಕೀಗ. ಏನೋ ಗಾಯ ಮಾಡ್ಕೊಂಡಿದ್ದಾಳೆ ಇಲ್ಲಿ, ಬಿಡ್ಲಕ್ಕ. ಇಲ್ಲಿ ಏನೇನು ಅಂಟಂಟು ಎಲ್ಲ. ಸರಿ, ಸಿಗ್ತೇನೆ.